ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಮಲ್ಲಿಕಾರ್ಜುನ್ ಖರ್ಗೆ ಈ ಹೆಸರನ್ನ ಕೇಳಿದ್ರೆ ಸಾಕು, ದಶಕಗಳ ರಾಜಕೀಯ ಅನುಭವ, ಗುಡುಗಿನಂತಹ ಮಾತು, ಅಳೆದು ತೂಗಿ ಮಾತನಾಡುವ ಚಾಣಾಕ್ಷತನ ಎಲ್ಲವೂ ನಮ್ಮ ಕಣ್ಣ ಮುಂದೆ ಬರುತ್ತೆ. ಆದ್ರೆ ಈ ರಾಜಕೀಯ ವ್ಯಕ್ತಿತ್ವದ ಹಿಂದೆ ಒಬ್ಬ ಕೋಟ್ಯಾಧಿಪತಿ ಉದ್ಯಮಿ ಕೂಡ ಇದ್ದಾರೆ ಅನ್ನೋದು ನಿಮ್ಮಲ್ಲಿ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಹೌದು, ಇವತ್ತು ನಾವು ಮಾತನಾಡಕ್ಕೆ ಹೊರಟಿರೋದು ಮಲ್ಲಿಕಾರ್ಜುನ್ ಖರ್ಗೆಯವರ ರಾಜಕೀಯದ ಬಗ್ಗೆ ಅಲ್ಲ, ಬದಲಾಗಿ ಅವರ ಆರ್ಥಿಕ ಸಾಮ್ರಾಜ್ಯದ ಬಗ್ಗೆ. ಇವತ್ತು ನೂರಾರು ಕೋಟಿಗೆ ಒಡೆಯರಾಗಿರೋ ಖರ್ಗೆ ಕುಟುಂಬದ ಹತ್ತಿರ ಸರಿಯಾಗಿ ಇಪ್ಪತ್ತು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ನಾಲ್ಕರಲ್ಲಿ ಎಷ್ಟು ಆಸ್ತಿಗಿತ್ತು ಅಂತ ನೀವು ಊಹಿಸಕ್ಕೂ ಸಾಧ್ಯ ಇಲ್ಲ. ಕೇಳಿದ್ರೆ ನಿಮಗೂ ಕೂಡ ಒಂದು ಕ್ಷಣ ಶಾಕ್ ಆಗುತ್ತೆ. ಇಪ್ಪತ್ತು ವರ್ಷಗಳ ಹಿಂದೆ ಇದ್ದಂತಹ ಆಸ್ತಿಗೂ ಇವತ್ತಿನ ಆಸ್ತಿಗೂ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿದೆ. ಕೇವಲ ಇಪ್ಪತ್ತು ವರ್ಷದಲ್ಲಿ ಇವರ ಆಸ್ತಿ ನೂರಾರು ಪಟ್ಟು ಹೆಚ್ಚಾಗಿದ್ದಾದ್ರೂ ಹೇಗೆ? ಎಲ್ಲಿಂದ ಬಂತು ಇಷ್ಟೊಂದು ಹಣ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಯವರ ದುಡ್ಡಿನ ಕೋಟೆಯ ಬಗ್ಗೆ, ಅವರ ಆದಾಯದ ಮೂಲದ ಬಗ್ಗೆ ಮತ್ತು ಆಸ್ತಿಯ ಬೆಳವಣಿಗೆ ಬಗ್ಗೆ ಎಲ್ಲವನ್ನ ವಿವರವಾಗಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ಕೊನೆಯಲ್ಲಿ ಒಂದು ದೊಡ್ಡ ವಿವಾದದ ಬಗ್ಗೆನೂ ನಾವು ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ಟೈಮ್ ಟ್ರಾವೆಲ್ ಮಾಡಿ ಎರಡ್ ಸಾವಿರದ ನಾಲ್ಕಕ್ಕೆ ಹೋಗೋಣ. ಆಗ ಮಲ್ಲಿಕಾರ್ಜುನ್ ಖರ್ಗೆಯವರು ಕರ್ನಾಟಕ ರಾಜಕೀಯದ ಒಬ್ಬ ಪ್ರಭಾವಿ ನಾಯಕ. ಸತತವಾಗಿ ಶಾಸಕರಾಗಿ ಆಯ್ಕೆಯಾಗುತ್ತಾ ಹಲವು ಬಾರಿ ಮಂತ್ರಿ ಪದವಿಯನ್ನೂ ಅಲಂಕರಿಸಿದ ಅನುಭವಿ. ಆದ್ರೆ ಆಗ ಅವರ ಆಸ್ತಿ ಎಷ್ಟಿತ್ತು ಗೊತ್ತಾ? ಅಧಿಕೃತ ದಾಖಲೆಗಳ ಪ್ರಕಾರ ಎರಡ್ ಸಾವಿರದ ನಾಲ್ಕರಲ್ಲಿ ಖರ್ಗೆ ಕುಟುಂಬದ ಒಟ್ಟು ಆಸ್ತಿ ಕೇವಲ ಎರಡೂವರೆ ಕೋಟಿ ರೂಪಾಯಿ. ಹೌದು, ನೀವು ಕೇಳಿದ್ದು ಸರಿಯಾಗಿದೆ. ಇವತ್ತಿನ ಲೆಕ್ಕದಲ್ಲಿ ಇದೇನು ದೊಡ್ಡ ಮೊತ್ತವಲ್ಲ ಅನ್ನಿಸಬಹುದು. ಆದ್ರೆ ಆ ಎರಡೂವರೆ ಕೋಟಿ ರೂಪಾಯಿ ಮುಂದಿನ ಇಪ್ಪತ್ತು ವರ್ಷಗಳಲ್ಲಿ ಬೆಳೆದು ನಿಂತ ದೈತ್ಯ ಆರ್ಥಿಕ ಸಾಮ್ರಾಜ್ಯದ ಅಡಿಪಾಯವಾಗಿತ್ತು. ಆಗಿನೂ ಖರ್ಗೆ ಅವರ ರಾಷ್ಟ್ರೀಯ ರಾಜಕಾರಣದ ಪಯಣ ಶುರುವಾಗಿರಲಿಲ್ಲ. ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರ ರಾಜಕೀಯ ಎಂಟ್ರಿ ಕೂಡ ಆಗಿರಲಿಲ್ಲ. ಇದು ಕೇವಲ ಆರಂಭವಷ್ಟೇ. ಹೌದು, ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಒಂಬತ್ತರ ನಡುವಿನ ಐದು ವರ್ಷಗಳಲ್ಲಿ ಖರ್ಗೆ ಅವರ ರಾಜಕೀಯ ಜೀವನದಲ್ಲಿ ಬಹಳ ನಿರ್ಣಾಯಕ ಘಟ್ಟವಾಗಿತ್ತು. ಎರಡ್ ಸಾವಿರದ ಐದರಿಂದ ಎರಡ್ ಸಾವಿರದ ಎಂಟರವರೆಗೆ ಅವರು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದರು. ಅವರ ನಾಯಕತ್ವದಲ್ಲಿ ಪಕ್ಷ ಮತ್ತೆ ಚೇತರಿಸಿಕೊಂಡಿತ್ತು. ಈ ಪರಿಶ್ರಮಕ್ಕೆ ಫಲ ಸಿಕ್ಕಿದ್ದು ಎರಡ್ ಸಾವಿರದ ಒಂಬತ್ತರಲ್ಲಿ. ಆಗ ಅವರು ಮೊದಲ ಬಾರಿಗೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿ ಗೆದ್ದು ದೆಹಲಿಯತ್ತ ಹೆಜ್ಜೆಯನ್ನ ಹಾಕಿದ್ರು. ಈ ಗೆಲುವು ಕೇವಲ ಅವರ ರಾಜಕೀಯ ಗ್ರಾಫ್ ಅನ್ನ ಮೇಲೆತ್ತಿರಲಿಲ್ಲ ಸ್ನೇಹಿತರೆ, ಅವರ ಆರ್ಥಿಕ ಗ್ರಾಫ್ ಅನ್ನು ಕೂಡ ಮೇಲಕ್ಕೆ ಎತ್ತಿತ್ತು. ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ಎರಡೂವರೆ ಕೋಟಿ ಇದ್ದ ಆಸ್ತಿ ಎರಡ್ ಸಾವಿರದ ಒಂಬತ್ತರ ಹೊತ್ತಿಗೆ ಡಬಲ್ ಆಗಿತ್ತು. ಅಂದ್ರೆ ಬರೋಬ್ಬರಿ ಐದು ಕೋಟಿ ರೂಪಾಯಿಯ ಗಡಿದಾಟಿತ್ತು. ಇದೇ ಸಮಯದಲ್ಲಿ ಅವರ ಮಗ ಪ್ರಿಯಾಂಕ್ ಖರ್ಗೆ ಅವರ ರಾಜಕೀಯ ಪ್ರವೇಶವೂ ಆಗುತ್ತೆ. ಎರಡ್ ಸಾವಿರದ ಎಂಟರಲ್ಲೇ ಪ್ರಿಯಾಂಕ್ ಖರ್ಗೆ ಅವರ ಆಸ್ತಿ ಸುಮಾರು ಐದು ಪಾಯಿಂಟ್ ನಾಲ್ಕು ಆರು ಕೋಟಿ ಅಂತ ಘೋಷಣೆಯಾಗಿತ್ತು. ಅಂದ್ರೆ ತಂದೆ ರಾಷ್ಟ್ರ ರಾಜಕಾರಣಕ್ಕೆ ಕಾಲಿಡುವ ಹೊತ್ತಿಗೆ ಮಗ ರಾಜ್ಯದಲ್ಲಿ ಸಕ್ರಿಯವಾಗುತ್ತಾ ಕುಟುಂಬದ ಒಟ್ಟಾರೆ ಆಸ್ತಿಯನ್ನ ಬೆಳೆಸೋಕೆ ಶುರು ಮಾಡಿದ್ರು. ಇನ್ನು ದೆಹಲಿಗೆ ಹೋದ ಮೇಲಂತೂ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅದೃಷ್ಟವೇ ಬದಲಾಯಿತು. ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಕಾರ್ಮಿಕ, ರೈಲ್ವೆಯಂತಹ ಪ್ರಭಾವಿ ಖಾತೆಗಳನ್ನ ನಿಭಾಯಿಸಿದ್ರು. ಅವರ ಪ್ರಭಾವ, ಅಧಿಕಾರ ಎರಡೂ ಹೆಚ್ಚಾಯಿತು. ಇದರ ನೇರ ಪರಿಣಾಮ ಅವರ ಆಸ್ತಿಯ ಮೇಲೂ ಆಯಿತು. ಎರಡ್ ಸಾವಿರದ ಒಂಬತ್ತರಲ್ಲಿ ಐದು ಕೋಟಿ ಇದ್ದಂತಹ ಆಸ್ತಿ ಎರಡ್ ಸಾವಿರದ ಹದಿನಾಲ್ಕರ ಹೊತ್ತಿಗೆ ಡಬಲ್ ಡಿಜಿಟ್ಗೆ ಲಗ್ಗೆ ಇಟ್ಟಿತ್ತು. ಅಂದ್ರೆ ಹತ್ತು ಕೋಟಿ ರೂಪಾಯಿಗಳ ಗಡಿಯನ್ನ ದಾಟಿತ್ತು. ಈ ಹಂತದಲ್ಲಿ ಖರ್ಗೆ ಕುಟುಂಬದ ಸಂಪತ್ತು ಕೇವಲ ಹಣದ ರೂಪದಲ್ಲಿರಲಿಲ್ಲ, ಅದು ಭೂಮಿ, ಕಟ್ಟಡಗಳು, ಮನೆಗಳ ರೂಪದಲ್ಲಿ ಹರಡಿಕೊಳ್ಳಕ್ಕೆ ಶುರುವಾಗಿತ್ತು. ಇದೇ ಸಮಯದಲ್ಲಿ ಪ್ರಿಯಾಂಕ್ ಖರ್ಗೆ ಅವರ ಆಸ್ತಿಯು ಎರಡ್ ಸಾವಿರದ ಹದಿಮೂರರಲ್ಲಿ ಎಂಟು ಕೋಟಿ ರೂಪಾಯಿಗೆ ಜಿಗಿದಿತ್ತು. ಅಪ್ಪ ಮಗ ಇಬ್ಬರ ಆಸ್ತಿಯು ಸ್ಪರ್ಧೆಗೆ ಬಿದ್ದಂತೆ ಏರುತ್ತಲೇ ಇತ್ತು. ಇನ್ನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಕೇವಲ ಸಂಸದರಲ್ಲ, ಅವರು ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು. ಅವರ ಮಗ ಪ್ರಿಯಾಂಕ್ ಖರ್ಗೆ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಪ್ರಭಾವಿ ಸಚಿವರು. ಹಾಗಾದ್ರೆ ಇವತ್ತು ಈ ಕುಟುಂಬದ ಒಟ್ಟು ಆಸ್ತಿ ಎಷ್ಟು? ಬನ್ನಿ ಒಂದೊಂದಾಗೆ ನೋಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಮೂವೇಬಲ್ ಅಸೆಟ್ಸ್ ಅಂದ್ರೆ ಚರಾಸ್ತಿಯ ಬಗ್ಗೆ ತಿಳ್ಕೊಳ್ಳೋಣ. ಬ್ಯಾಂಕ್ನಲ್ಲಿರೋ ನಗದು ಬಗ್ಗೆ ನೋಡೋದಾದ್ರೆ ಮೊದಲಿಗೆ ಬ್ಯಾಂಕ್ ಬ್ಯಾಲೆನ್ಸ್ ನೋಡೋಣ. ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಪತ್ನಿ ರಾಧಾಬಾಯಿ ಖರ್ಗೆ ಅವರ ಹೆಸರಲ್ಲಿ ವಿವಿಧ ಬ್ಯಾಂಕ್ ಅಕೌಂಟ್ಗಳಲ್ಲಿ ಬರೋಬ್ಬರಿ ಎರಡು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿಗೂ ಹೆಚ್ಚು ನಗದು ಇದೆ. ಅದರಲ್ಲೇ ಸುಮಾರು ಅರವತ್ಮೂರು ಲಕ್ಷ ರೂಪಾಯಿ ಫಿಕ್ಸೆಡ್ ಡೆಪಾಸಿಟ್ ಅನ್ನು ಮಾಡಿದ್ದಾರೆ. ಇನ್ನು ಷೇರು ಮತ್ತು ಬಾಂಡ್ಗಳನ್ನ ನೋಡೋದಾದ್ರೆ ಷೇರು ಮಾರುಕಟ್ಟೆಯಲ್ಲೂ ಖರ್ಗೆ ಕುಟುಂಬ ಹಣವನ್ನ ಹೂಡಿಕೆ ಮಾಡಿದೆ. ವಿವಿಧ ಕಂಪನಿಗಳ ಷೇರು, ಬಾಂಡ್ ಮತ್ತು ಡಿಬೆಂಚರ್ಗಳ ರೂಪದಲ್ಲಿ ಸುಮಾರು ಮೂವತ್ತು ಲಕ್ಷ ರೂಪಾಯಿ ಮೌಲ್ಯದ ಹೂಡಿಕೆಯನ್ನ ಮಾಡಿದ್ದಾರೆ. ಇನ್ನು ಬಂಗಾರ ಮತ್ತು ಬೆಳ್ಳಿಯ ಬಗ್ಗೆ ನೋಡೋದಾದ್ರೆ ಖರ್ಗೆ ಮತ್ತು ಅವರ ಪತ್ನಿ ಬಳಿ ಒಟ್ಟು ಒಂದೂವರೆ ಕೆಜಿಗೂ ಹೆಚ್ಚು ಬಂಗಾರ ಇದೆಯಂತೆ. ಜೊತೆಗೆ ಹದಿನೇಳು ಕೆಜಿ ಬೆಳ್ಳಿ ಇದೆ. ಇನ್ನು ಇವರ ಸ್ಥಿರಾಸ್ತಿಯ ಬಗ್ಗೆ ನೋಡೋದಾದ್ರೆ ಕೃಷಿ ಭೂಮಿ. ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗುರ್ತಿ ಗ್ರಾಮದಲ್ಲಿ ಖರ್ಗೆ ಕುಟುಂಬದ ಹೆಸರಲ್ಲಿ ಬರೋಬ್ಬರಿ ಐವತ್ತು ಎಕರೆ ಕೃಷಿ ಭೂಮಿ ಇದೆ. ಇದರ ಅಧಿಕೃತ ಮೌಲ್ಯವೇ ಸುಮಾರು ಒಂದೂವರೆ ಕೋಟಿ ರೂಪಾಯಿ ಅಂತ ಹೇಳಿದ್ದಾರೆ. ಇನ್ನು ಕೃಷಿಯೇತರ ಜಮೀನು. ಇದೇ ಗುಂಡಗುರ್ತಿ ಗ್ರಾಮದಲ್ಲಿ ಎರಡು ದೊಡ್ಡ ಕೃಷಿಯೇತರ ಸೈಟುಗಳನ್ನು ಹೊಂದಿದ್ದಾರೆ. ಇದರ ಇವತ್ತಿನ ಮಾರುಕಟ್ಟೆ ಮೌಲ್ಯವೇ ಸುಮಾರು ಎರಡೂವರೆ ಕೋಟಿ ರೂಪಾಯಿ ದಾಟುತ್ತೆ. ಇನ್ನು ವಾಣಿಜ್ಯ ಕಟ್ಟಡಗಳು. ಬೆಂಗಳೂರಿನ ಕಮರ್ಷಿಯಲ್ ರಿಯಲ್ ಎಸ್ಟೇಟ್ನಲ್ಲೂ ಕೂಡ ಖರ್ಗೆ ಅವರು ಹೂಡಿಕೆಯನ್ನ ಮಾಡಿದ್ದಾರೆ. ಬೆಂಗಳೂರಿನ ಹೃದಯ ಭಾಗದಲ್ಲಿ ಎರಡು ದೊಡ್ಡ ವಾಣಿಜ್ಯ ಕಟ್ಟಡಗಳನ್ನ ಹೊಂದಿದ್ದು ಇದರ ಮೌಲ್ಯವೇ ಸುಮಾರು ಮೂರು ಕೋಟಿ ರೂಪಾಯಿ. ಇನ್ನು ಐಷಾರಾಮಿ ಮನೆಗಳು. ಖರ್ಗೆ ಅವರ ಆಸ್ತಿಯಲ್ಲಿ ಸಿಂಹಪಾಲು ಇರೋದೇ ಮನೆಗಳದ್ದು. ಇವರ ಕುಟುಂಬದ ಹೆಸರಲ್ಲಿ ಒಟ್ಟು ಐದು ಮನೆಗಳಿವೆ. ಕಲಬುರಗಿಯಲ್ಲಿ ಎರಡು ಮತ್ತು ಬೆಂಗಳೂರಿನಲ್ಲಿ ಮೂರು ಮನೆಗಳಿವೆ. ಈ ಐದು ಮನೆಗಳ ಒಟ್ಟು ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ ಒಂಬತ್ತು ಕೋಟಿ ರೂಪಾಯಿ. ಅದರಲ್ಲೂ ಬೆಂಗಳೂರಿನ ಪ್ರತಿಷ್ಠಿತ ಬಡಾವಣೆ ಆರ್ಎಂವಿ ಸೆಕೆಂಡ್ ಸ್ಟೇಜ್ನಲ್ಲಿರೋ ಒಂದು ಮನೆಯ ಬೆಲೆಗೆ ಸುಮಾರು ಐದು ಕೋಟಿ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಒಂದು ನಿಮಿಷ, ಒಂದು ಇಂಟ್ರೆಸ್ಟಿಂಗ್ ವಿಷಯವಿದೆ. ಇಷ್ಟೆಲ್ಲ ಕೋಟಿ ಕೋಟಿ ಆಸ್ತಿ, ಐಷಾರಾಮಿ ಮನೆಗಳಿದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರ ಕುಟುಂಬದ ಬಳಿ ಸ್ವಂತಕ್ಕೆ ಅಂತ ಒಂದೇ ಒಂದು ಕಾರ್ ಕೂಡ ಇಲ್ವಂತೆ, ಒಂದು ಬೈಕ್ ಕೂಡ ಇಲ್ವಂತೆ ಅಂತ ಅವರೇ ತಮ್ಮ ಅಫಿಡವಿಟ್ನಲ್ಲಿ ಘೋಷಣೆಯನ್ನ ಮಾಡಿಕೊಂಡಿದ್ದಾರೆ. ಇದು ಆಶ್ಚರ್ಯ ಅನ್ಸುತ್ತಲ್ವಾ? ಹಾಗಾದ್ರೆ ಈ ಎಲ್ಲಾ ಚರಾಸ್ತಿ ಸ್ಥಿರಾಸ್ತಿಗಳನ್ನ ಒಟ್ಟುಗೂಡಿಸಿದ್ರೆ ಮಲ್ಲಿಕಾರ್ಜುನ ಖರ್ಗೆ ಮತ್ತು ಅವರ ಪತ್ನಿಯ ಒಟ್ಟು ಆಸ್ತಿ ಇವತ್ತು ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ. ಮತ್ತು ಇಪ್ಪತ್ತು ಕೋಟಿ ಆಸ್ತಿ ಜೊತೆಗೆ ಖರ್ಗೆ ಕುಟುಂಬದ ಮೇಲೆ ಸುಮಾರು ಇಪ್ಪತ್ಮೂರು ಲಕ್ಷ ರೂಪಾಯಿ ಸಾಲವೂ ಇದೆಯಂತೆ. ಇನ್ನು ಮಗನ ಆಸ್ತಿ ಅಪ್ಪನಿಗಿಂತ ಮಗನೇ ಶ್ರೀಮಂತ. ಹೌದು, ನಾವು ಪ್ರಿಯಾಂಕ್ ಖರ್ಗೆ ಅವರ ಆಸ್ತಿಯ ಕಡೆ ನೋಡೋದಾದ್ರೆ ತಂದೆ ರಾಷ್ಟ್ರ ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ರೆ ಮಗ ರಾಜ್ಯದಲ್ಲಿ ಸಚಿವರಾಗಿದ್ದಾರೆ. ಇವರ ಆಸ್ತಿ ವಿವರವನ್ನ ನೋಡೋದಾದ್ರೆ ನೀವು ಇನ್ನಷ್ಟು ಆಶ್ಚರ್ಯ ಪಡ್ತೀರಾ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಫಿಡವಿಟ್ನ ಪ್ರಕಾರ ಪ್ರಿಯಾಂಕ್ ಖರ್ಗೆ ಮತ್ತು ಅವರ ಕುಟುಂಬದ ಒಟ್ಟು ಆಸ್ತಿ ಸುಮಾರು ಹದಿನೇಳು ಕೋಟಿ ರೂಪಾಯಿಗಳು. ಅಂದ್ರೆ ಎರಡ್ ಸಾವಿರದ ಎಂಟರಲ್ಲಿ ಐದು ಕೋಟಿಯಿಂದ ಶುರುವಾದ ಪ್ರಿಯಾಂಕ್ ಖರ್ಗೆ ಅವರ ಆಸ್ತಿ ಎರಡ್ ಸಾವಿರದ ಹದಿಮೂರರಲ್ಲಿ ಎಂಟು ಕೋಟಿಗೆ, ಎರಡ್ ಸಾವಿರದ ಹದಿನೆಂಟರಲ್ಲಿ ಹದಿನಾಲ್ಕು ಕೋಟಿಗೆ ಮತ್ತು ಪ್ರಸ್ತುತ ಹದಿನೇಳು ಕೋಟಿಗೆ ಬಂದು ನಿಂತಿದೆ. ಅಂದ್ರೆ ತಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರ ಇಪ್ಪತ್ತು ಕೋಟಿ ಮತ್ತು ಮಗ ಪ್ರಿಯಾಂಕ್ ಖರ್ಗೆ ಅವರ ಹದಿನೇಳು ಕೋಟಿಯನ್ನ ಸೇರಿಸಿದ್ರೆ ಖರ್ಗೆ ಕುಟುಂಬದ ಒಟ್ಟು ಘೋಷಿತ ಆಸ್ತಿಯೇ ಮೂವತ್ತೇಳು ಕೋಟಿ ರೂಪಾಯಿ ದಾಟುತ್ತೆ. ಇಷ್ಟೆಲ್ಲ ಆಸ್ತಿ ಏನೋ ಇದೆ, ಆದ್ರೆ ಅವರ ಆದಾಯವಾದ್ರೂ ಎಷ್ಟು? ಮಲ್ಲಿಕಾರ್ಜುನ್ ಖರ್ಗೆ ಅವರ ವಾರ್ಷಿಕ ಆದಾಯ ಸುಮಾರು ಇಪ್ಪತ್ತೆಂಟು ಲಕ್ಷ ರೂಪಾಯಿ ಅಂತ ಘೋಷಿಸಿಕೊಂಡಿದ್ದಾರೆ. ಅಂದ್ರೆ ತಿಂಗಳಿಗೆ ಸರಾಸರಿ ಎರಡು ಪಾಯಿಂಟ್ ಮೂರು ಎರಡು ಲಕ್ಷ ರೂಪಾಯಿ, ದಿನಕ್ಕೆ ಸುಮಾರು ಏಳು ಸಾವಿರದ ಏಳುನೂರು ರೂಪಾಯಿ. ಅವರ ಪತ್ನಿ ರಾಧಾಬಾಯಿ ಖರ್ಗೆ ಅವರ ವಾರ್ಷಿಕ ಆದಾಯ ಐವತ್ತೈದು ಲಕ್ಷಕ್ಕೂ ಹೆಚ್ಚಿದೆ. ಇದೆಲ್ಲವೂ ಅಧಿಕೃತ ಲೆಕ್ಕ. ಇಪ್ಪತ್ತು ವರ್ಷಗಳಲ್ಲಿ ಎರಡು ಪಾಯಿಂಟ್ ಐದು ಕೋಟಿಯಿಂದ ಮೂವತ್ತೇಳು ಕೋಟಿಗೆ ಆಸ್ತಿ ಬೆಳೆದಿದೆ. ಇದಕ್ಕೆಲ್ಲ ಅವರ ರಾಜಕೀಯ ಸ್ಥಾನಮಾನ, ಶಾಸಕ, ಸಂಸದರಾಗಿ ಸಿಗುವಂತಹ ಸಂಬಳ, ಭತ್ಯೆಗಳು ಮತ್ತು ಇತರ ಹೂಡಿಕೆಗಳು ಕೂಡ ಕಾರಣ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಕಥೆಯ ಅಸಲಿ ಟ್ವಿಸ್ಟ್ ಇರೋದೇ ಇಲ್ಲಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ವಿರುದ್ಧ ಲೋಕಾಯುಕ್ತರಲ್ಲಿ ಒಂದು ಗಂಭೀರವಾದ ದೂರನ್ನ ದಾಖಲಾಗಿತ್ತು. ಸಮಾಜ ಪರಿವರ್ತನಾ ಸಮುದಾಯದ ಸದಸ್ಯರೊಬ್ಬರು ಖರ್ಗೆಯವರು ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಬರೋಬ್ಬರಿ ಐವತ್ತು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಅಕ್ರಮ ಆಸ್ತಿಯನ್ನ ಗಳಿಸಿದ್ದಾರೆ ಅಂತ ಆರೋಪಿಸಿ ದೂರನ್ನ ನೀಡಿದ್ರು. ಬೆಂಗಳೂರು, ಚಿಕ್ಕಮಗಳೂರು, ಮೈಸೂರು, ಕಲಬುರಗಿ ಮಾತ್ರವಲ್ಲದೆ ಚೆನ್ನೈ, ಗೋವಾ, ಪುಣೆ ಮತ್ತು ಮುಂಬೈ, ದೆಹಲಿಯಲ್ಲೂ ಬೇನಾಮಿ ಆಸ್ತಿಗಳನ್ನ ಹೊಂದಿದ್ದಾರೆ ಅನ್ನೋದು ಆ ದೂರಿನಲ್ಲಿ ಆರೋಪವಾಗಿತ್ತು. ಸಹಜವಾಗಿಯೇ ಈ ಆರೋಪ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸಂಚಲನವನ್ನೇ ಸೃಷ್ಟಿಸಿತ್ತು. ಆದರೆ ನಂತರ ಈ ಪ್ರಕರಣ ಏನಾಯಿತು ಅನ್ನೋದು ಇವತ್ತಿಗೂ ಒಂದು ಪ್ರಶ್ನೆಯಾಗಿಯೇ ಉಳಿದಿದೆ.
ಈ ಆರೋಪಗಳು ಸಾಬೀತಾಗಲಿಲ್ಲ. ಆದರೆ ಇಂತಹ ಒಂದು ಗಂಭೀರ ಆರೋಪ ಕೇಳಿಬಂದಿದ್ದಂತೂ ನಿಜ. ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ರಾಜಕೀಯ ಪ್ರವೇಶ ಮಾಡಿದಂತಹ ಮಲ್ಲಿಕಾರ್ಜುನ ಖರ್ಗೆಯವರು ಇವತ್ತು ಕಾಂಗ್ರೆಸ್ ಪಕ್ಷದ ಅತ್ಯುನ್ನತ ಹುದ್ದೆಗೇರಿದ್ದಾರೆ. ಅವರ ಪಯಣ ಎಷ್ಟು ರೋಚಕವಾಗಿದೆ ನೋಡಿ. ಅವರ ಆರ್ಥಿಕ ಪಯಣ ಕೂಡ ಅಷ್ಟೇ ಕುತೂಹಲಕಾರಿಯಾಗಿತ್ತು. ಇಪ್ಪತ್ತು ವರ್ಷಗಳಲ್ಲಿ ಎರಡೂವರೆ ಕೋಟಿಯಿಂದ ಮೂವತ್ತೇಳು ಕೋಟಿಗೆ ಬೆಳೆದು ನಿಂತಿದೆ. ಇಷ್ಟೆಲ್ಲ ಆಸ್ತಿ ಗಳಿಸಿದ್ದು ಅವರ ರಾಜಕೀಯ ಜೀವನದ ಪ್ರತಿಫಲವೋ ಅಥವಾ ತೆರೆಮರೆಯಲ್ಲಿ ಬೇರೇನೋ ಕತೆ ಇದೆಯೋ ಗೊತ್ತಿಲ್ಲ. ಇತ್ತೀಚೆಗೆ ಅವರೇ ಒಂದು ಕಾರ್ಯಕ್ರಮದಲ್ಲಿ ಹೇಳಿಕೊಂಡ ಹಾಗೆ ಮುಖ್ಯಮಂತ್ರಿ ಪಟ್ಟ ಕೂದಲೆಡೆ ಅಂತರದಲ್ಲಿ ತಪ್ಪಿ ಹೋಗಿರಬಹುದು. ಆದರೆ ಅಧಿಕಾರ ಮತ್ತು ಸಂಪತ್ತಿನ ವಿಷಯದಲ್ಲಿ ಖರ್ಗೆ ಅವರು ಕರ್ನಾಟಕ ರಾಜಕಾರಣದ ಅತ್ಯಂತ ಶಕ್ತಿಶಾಲಿ ವ್ಯಕ್ತಿಗಳಲ್ಲಿ ಒಬ್ಬರು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಬಗ್ಗೆ ನಿಮ್ಗೇನನ್ಸುತ್ತೆ? ಒಬ್ಬ ಜನನಾಯಕನ ಆಸ್ತಿ ಇಷ್ಟು ವೇಗವಾಗಿ ಬೆಳೆಯೋದು ಸರಿನಾ ತಪ್ಪಾ? ಇದರ ಹಿಂದಿನ ರಹಸ್ಯವಾದ್ರೂ ಏನು? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.